ಸರ್ ಹೇಳ್ರಿ, ಹೆಂಗಿದ್ರು, ಯಾವ ರೀತಿಯಾಗಿ ಅವ್ರ ಪರಿಸ್ಥಿತಿಗಳಿದ್ರು?
ನಮ್ಮ ಸಾಹೇಬರ ಬಗ್ಗೆ ಅವರು ಹೆಂಗಂದ್ರೆ, ನಾವು ಹೈಸ್ಕೂಲು PUC classmate. ಅವ್ರ ಪರಿಸ್ಥಿತಿ ಬಡತನದಲ್ಲಿ ಇದ್ರು ಅವರ ಜೀವನದ ಮೌಲ್ಯಗಳು ಅಗದಿ ಉನ್ನತ ಮಟ್ಟದೊಳಗೆ ಇದ್ವು.
ಮುಂದೆ.
ನಾನು PUC arts ತಗೊಂಡಿದ್ನಿ. ನೀನು ಆಪ್ಷನಲ್ ಇಂಗ್ಲೀಷ್ ತಗೋ ಅಂಥೇಳಿ ನನಗೆ ಒತ್ತಾಯದ ಮೇಲೆ ಆಪ್ಷನಲ್ ಇಂಗ್ಲೀಷ್ ಮಾಡಿಸಿ ನನ್ನ ಸಲುವಾಗಿ ಲೈಬ್ರರಿಗೆ ಬಂದು ಇಂಗ್ಲೀಷ್ ನನಗೆ ಟೀಚ್ ಮಾಡ್ತಿದ್ರು ಅವರು. ಅವರು 10th ಮೇಲೆ ಸರಿಯಾಗಿ ಸ್ಟಡಿ ಮಾಡಿ ಆಮೇಲೆ ಅವರು PUC ಆಯ್ತು, ಡಿಗ್ರಿ ಆಯ್ತು, ಗೋಲ್ಡ್ ಮೆಡಲ್ ನಮ್ಮ ಬೆಂಬಳಿ ಕಾಲೇಜಲ್ಲಿ ತಗೊಂಡ್ರು. ಅದೇ ರೀತಿ ಮುಂದೆ ಅವರ ಬಡತನ ಪರಿಸ್ಥಿತಿನೂ ಇದ್ದು, ಅದರಲ್ಲಿ ನಮ್ಮ ಇಬ್ಬರು ದೋಸ್ತರು ಅದಾರೆ, ನಮ್ಮ ಜಂಗೋಡ ಸರು, ನಮ್ಮ ಹುಳ್ಳೂರು ಬಸು ಸರು. ಅವ್ರ ಪರಿಸ್ಥಿತಿನೂ ಸ್ವಲ್ಪ ಅಷ್ಟರ ಮಟ್ಟಿಗೆ. ಅಂಥದ್ರಲ್ಲಿ ನಮ್ಮ ಸಾಹೇಬರಿಗೆ ಅವರು ಒಡನಾಟ ಜಾಸ್ತಿ ಭಾಳ ನಮ್ಗಿಂತ ಹೆಚ್ಚು ಇತ್ತು. ಅವರಿಗೆ MA ಪದವಿ ಅಡ್ಮಿಷನ್ ಮಾಡುವಾಗ ಅವರು ಸ್ವಲ್ಪ ಹೆಲ್ಪ್ನು ಮಾಡಿದರು ನಮ್ಮ ಜಂಗೋಡ ಸರ್ ಆತಿ, ಹುಳ್ಳೂರು ಬಸು ಸರ್ ಆತಿ. ಅದ್ರ ಮೇಲೆ MA gold medal ಅಲ್ಲಿಯೂ ಇದನ್ನು ಮಾಡಿದರು. ಮಾಡಿ
ಕಿರಾಣಿ ಅಂಗಡಿಗೆ.
ಊರು ಕೆಲ್ಸಕ್ಕಂತ ಕೂಲಿದ್ದಾಗ
ಇಲ್ಲ, ಮೊದಲೇ ಪ್ರಾರಂಭಿಕವಾಗಿ ಅಗ್ದಿ ಹೈಸ್ಕೂಲ್ ಮಟ್ಟದಲ್ಲಿ ಚಾಪುಡಿನೂ ಇದನ್ನ ಮಾಡಿದ್ದಾರೆ ಅವರು, ಸೇಲ್ ಮಾಡಿದ್ದಾರೆ ಅವರು ಹಳ್ಳಿ ಹಳ್ಳಿಗೆ ಹೋಗಿ.
ಅವ್ರ ತಾಯಿಯವ್ರ ಜೊತೆಗೆ?
ಇಲ್ಲ ಇಲ್ಲ, ತಾವೇ ಸ್ವತಃ ತಾವೇ ಹಳ್ಳಿ ಹಳ್ಳಿಗೆ ಹೋಗಿ ಇದು ಮಾಡಿದ್ದಾರೆ. ಅಷ್ಟು ಬಡತನ ಪರಿಸ್ಥಿತಿ ಇತ್ತು.
ಬಡತನ.
ಇತ್ತಿ ಬರಬರ್ತೆ ಅಂದ್ರೆ ವಯಸ್ಸು ಆದಂಗ ಆದಂಗ ಅವರು ಉನ್ನತ ಮಟ್ಟಕ್ಕೆ ಈ ರೀಚ್ ಆಗತ್ರು. ಮುಂದೆ KS ಮಾಡಿದ್ರು, ಅದರಲ್ಲಿ ಅವರು ಸಕ್ಸಸ್ ಆಗಿಬಿಟ್ರು. 4 5ನೇ ರ್ಯಾಂಕ್ ಬಂದ್ರು ಸಹ ಸರ ಈಗ IAS DC ಆದ್ರೂ ಸಹ ಮೊದಲಿನ ಏನ ಒಂದ ಇತ್ತಲ್ಲ ಪರಿಸ್ಥಿತಿ, ಆ ಪರಿಸ್ಥಿತಿ ಒಟ್ಟ ಇದನ್ನ ಮರೀಲಿಲ್ಲ ಅವರು. ಅಧಿಕಾರ ಐತೆ ಅಂತೇಳಿ ಯಾವುದೇ ಬದಲಾವಣೆ, ಅಹಂಕಾರ ಆಗ್ಲಿ ಅಹಂ ಆಗ್ಲಿ ಯಾವುದೇ ಬರಲಿಲ್ಲ. ಮತ್ತೆ ಅವರಲ್ಲಿ ಬಡವ ಶ್ರೀಮಂತ ಅನ್ನೋ ಭೇದ ಭಾವ ಇದ್ದಿರ್ಕಿಲ್ಲ, ಜಾತ್ಯತೀತ ಒಟ್ಟು ಅಂತ ಏನು ಇದ್ದಿರ್ಕಿಲ್ಲ. ಯಾರೋ ಏನೋ ಸಮಸ್ಯೆ ತಂದ್ರು ಸಹ ಅದನ್ನ ನೋಡಿ ಅವರು ಪರಿಹಾರ ಕೊಡುವ ಒಂದು ಸ್ವಭಾವ ಅವರಲ್ಲಿ ಬಹಳ ಐತೆ ಸರ್.
ಅವ್ರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ನೋಡಿದ್ರೆ
ಬಹಳ ಪರಿಸ್ಥಿತಿ ಗಂಭೀರ ಸರ್.
ತಂದೆಯವ್ರು ತೀರ್ಕೊಂಡ್ರು.
ಆ ತಂದೆಯವ್ರು ತೀರ್ಕೊಂಡ್ರು. ಅವರು ಹೇಳ್ತಿದ್ರು, ಅವ್ರ ತಾಯಿಯವರು ಒಮ್ಮೆ ಫಸ್ಟ್ ಇನ್ನ ನಾವು ಇನ್ನ ನಮ್ಮ ಜೀವನಾನ ಮುಗೀತಿ ಅನ್ನೋ ಒಂದು ಸ್ಥಿತಿಯೊಳಗ ಮೂಡ ಅವ್ರಿಗೆ ಇದಾಗಿತ್ತು ಅಂತ ಏನೋ ಒಂದ್ ಧೈರ್ಯ ಮಾಡಿ ಒಮ್ಮೆಮ್ಮೆ ಉಪವಾಸ ಬಿದ್ವಿ ಅಂತಲೂ ನಮ್ಮ ಮುಂದೆ ಹೇಳ್ತಿದ್ರು ಅವರು. ಬಾಳ ಬಾಳ ಅಂದ್ರೆ ಆದ್ರೂ ಈ ಮಟ್ಟಕ್ಕೆ ಅವ್ರು ಹೋಗಿ ಈ ಘಟನೆ ಹಿಂಗ ಆಗೈತ್ಲ ಸರ, ಅದು ಬಾಳ ಇದನ್ನ ಎಂದೂ ಮರೆಯಲಾರದಂತ ಸಂಗತಿ ಆಗೈತೆ. ಬಾಳ ಹಚ್ಕೊಂಡಿದ್ರು ಸರ್ ಫ್ರೆಂಡ್ಸ್ ಯಾರ, ಯಾಕಂದ್ರೆ ಆ ಸ್ಥಾನಕ್ಕೆ ಹೋಗಿ ಎಲ್ಲಾರು ಫ್ರೆಂಡ್ಸ್ ಹಚ್ಕೊಂಡ್ರೆ ಎಲ್ಲಿ ಸರಿ ಅಂತೇಳಿ ದೂರ ಸರಿತಾರ, ಆದ್ರ ಇವ್ರು ಆ ತರ ಇದ್ರ ಕೆಲಸ ಅದು ಒಂದು ಬಾಳ ಮೆಚ್ಚುವಂತದ್ದು ಸರ್ ಅವ್ರು.
ನಿಮ್ಮ ನಿಮ್ಮ
ಸಿದ್ದಪ್ಪ ಗುದಿಗೆ.